ನಾನು ಬುದ್ಧಿ ತಿಳ್ತಾವಿಂದನೂ ಕರಗ, ನಾನು ಫಸ್ಟು ಇದೇ ಥರ ರೀತಿ ಕರಗ ಹೊರ್ತಿದ್ದೆ. ಇಲ್ಲಿ ಕರಗ ಹೊತ್ತಂಗೆ ಬಂದೇನೆ ಇವಾಗ ಅರ್ಚಕರಾದೆ, ಮತ್ತು ಟ್ರಸ್ಟ್ ನಂಬರು ಎಲ್ಲ ಆಗಿದ್ದೀನಿ. ಅದರಂತೆ ಖುಷಿ ಪಡೋದಂದ್ರೆ ಇಲ್ಲ. ನಾನೇ ಹಿಂಗೆ ಕರಗ ಹೊರ್ತಿದ್ದೆ. ಆಗ ಕರಗ ಹೊತ್ಕೊಂಡೇ ಟ್ರಸ್ಟ್ ಪೂಜಾರಿಯಾಗಿ ಟ್ರಸ್ಟ್ ನಂಬರೆಲ್ಲ ಆಗಿದ್ದೀನಿ ಈಗ.
ಈಗ ನೀವು ಹಿಂದೆ ಹೊರ್ತಿದ್ದಕ್ಕೂ ಈಗಿನ ಬದಲಾವಣೆ ಯುವಕರು ಈಗ
ಹಾಂ, ಈಗ ಬದಲಾವಣೆ ಇದೆ. ಈಗ ಅದ್ದೂರಿಂದ ಇನ್ನು ಹೋದ ಬಾರಿಗಿಂತ ಇವಾಗ ಅಲೆಗಿಂತ ಇವಾಗ ಇನ್ನೂ ಅದ್ದೂರಿಯಿಂದ ಮಾಡ್ತಾ ಇದೀವಿ ಈಗ.
ಅವಾಗ ಸರ್, ಅವಾಗ ಬಹಳ
ಈಗ ನಾವೆಲ್ಲ ಹೊರ್ಬೇಕಾದ್ರೆ ಒಂದು 5 ಜನ ಹೊರ್ತಾ ಇದ್ದವು. ಈಗ ಒಂದು 80 ಜನ ಗಂಟೆ ಆಗಿದ್ದಾರೆ. ಈಗ 80 ಜನ ಗಂಟೆ ಆಗಿದ್ದಾರೆ.
ತುಂಬಾ ಚೆನ್ನಾಗಿ ಆಗಿದೆ. ಆಗಿನ ಕಾಲದಲ್ಲಿ ಬಡತನ, ಹಬ್ಬಗಳು ಮಾಡ್ಬೇಕಾದ್ರೆ ಬಡತನ, ಈಗ ಒಂಥರ ಐಷಾರಾಮಿ.
ಹ್ಞೂ, ಬಡತನ ಬಡತನ. ಹೌದು, ಇವಾಗ ಎಲ್ಲರಿಗೂ ಖುಷಿ. ಕರಗ ಒಂದು ಬರ್ತದೆ ಅಂತ ಅಂದ್ರೆ ವರ್ಷಕ್ಕೊಂದ್ಸಲಿ ಎಲ್ಲರಿಗೂ ಖುಷಿ. ಹಬ್ಬ ಬರೋದು ಹಬ್ಬ ಬರೋದೇ ಕಾಯ್ತಾ ಇರ್ತಾರೆ.
ಹೇಳಿ ಸರ್, ಒಂದ್ಸರಿ ಹಿನ್ನೆಲೆ ಹೇಳಿ ಸರ್, ನೀವು ಹೇಗೆ ಸ್ಟಾರ್ಟ್ ಆಯ್ತು ನೀವು ಇಲ್ಲಿ ಇದರಲ್ಲಿ?
ಅದೇ ಆ ಕಾಲದಲ್ಲಿ ಕಾಲ್ರ ಬರ್ತಿತ್ತಂತೆ. ಕಾಲ್ರ ಬರೋ ನಾಲ್ವಡಿ ಕೃಷ್ಣರಾಜರು ರೋಡ್ ಈ ರೋಡಲ್ಲಿ ಓಡಾಡ್ತಿದ್ರಂತೆ. ಈ ರೋಡಲ್ಲಿ ಓಡಾಡಿದ್ರೆ ಏನು ಕಾಲ್ರ ಬರ್ತಾಯ್ತಲ್ಲ ಬರ್ತಾಯ್ತಲ್ಲ ಅಂತ ಮಹಾರಾಜರು ಶಂಕುಸ್ಥಾಪನೆ ಇಲ್ಲಿ ಮಾಡಿದ್ದಾರೆ. ಮಾಡಿಕೊಟ್ಟು ಈಗ ಈ ಥರ ಕರಗ ಮಾಡಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ಆವಾಗಿಂದ ಇಲ್ಲಿವರೆಗೂ ಕಾಲ್ರ ಇಲ್ಲ ಈಗ.
ನೀವು ಪ್ರತಿಷ್ಠಾಪನೆ ಬೇಕಾದ್ರೆ ನೀವು ಬಂದು ಏನಾರು ಇಲ್ಲಿದ್ರೆ ಸರ್?
ಇಲ್ಲ ಇಲ್ಲ, ನಾವು ಬಂದು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದು ನನ್ನ ಒಂದು 45 ವರ್ಷ ಆಯಿತು.
35 ವರ್ಷ ಆಯ್ತು. ಅಂದ್ರೆ ಅವ್ರ ಪ್ರತಿಷ್ಠಾಪನೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಪೂಜೆ ಕರಗ ಹೊತ್ಕೊಂಡು
ಹಾಂ ಒಟ್ನಲ್ಲಿ ನಾವು ಚಿಕ್ಕದ್ರಿಂದ ಇಲ್ಲೇ ಹುಟ್ಟು ಬೆಳೆದಿದ್ದು ನಮಗೆಲ್ಲ ನಾವು ಬುದ್ಧಿ ತಿಳಿದಂಗೆ ಗೊತ್ತು.
ಇಲ್ಲೇ. ಅಂದ್ರೆ ಪ್ರತಿ ವರ್ಷ
ಪ್ರತಿ ವರ್ಷನೂ ಇನ್ಕ್ರಿಮೆಂಟ್ ಆಯ್ತಾ ಇದೆ, ಆಯ್ತಾ ಇದೆ, ಆಯ್ತಾ ಇದೆ.
ಇನ್ಕ್ರೀಸ್ ಆಗ್ತಾ ಇದೆ. Thank you.